ಹಕ್ಕಿ ಹಾರಲು ಪಥವೇತಕೆ ರೆಕ್ಕೆ ಬಲವಿರಬೇಕು, ಬೇಕು ಬಯಕೆಗೆ ಮಿತಿಯೊಂದು ನೆಮ್ಮದಿಯ ಬದುಕು. ಹಕ್ಕಿ ಹಾರಲು ಪಥವೇತಕೆ ರೆಕ್ಕೆ ಬಲವಿರಬೇಕು. ಕತ್ತೆ ಮರಿಯಾಗಿರಲು ಚಂದ, ಹೊಸ ಅತ್ತೆ ಚಂದ, ಸುತ್ತಾಡಿ ಬಸವಳಿದು ಬೇಸತ್ತು ನುಡಿಯುವನು ಒಲವಿಂದ. ಹಕ್ಕಿ ಹಾರಲು ಪಥವೇತಕೆ ರೆಕ್ಕೆ ಬಲವಿರಬೇಕು. ಹಂಗಿನರಮನೆಯಲ್ಲಿರುವ ಸುಖವಾಸವೇಕೆ? ಯುಗ ಯುಗದ ಕಥೆಯಿದುವೆ, ಇರಬೇಕು ಸ್ವಂತಿಕೆ. ಹಕ್ಕಿ ಹಾರಲು ಪಥವೇತಕೆ ರೆಕ್ಕೆ ಬಲವಿರಬೇಕು. ಅಕ್ಕರೆ ಇರದಿರಲು ಮನೆಯಲ್ಲಿ ಸುಖ-ಶಾಂತಿ ಸ್ವಪ್ನವು ಹೂವಿನ ಹಾರವು ಮನ್ನಣೆಯು ತಣಿಯದ ದಾಹವು. ಹಕ್ಕಿ ಹಾರಲು ಪಥವೇತಕೆ ರೆಕ್ಕೆ ಬಲವಿರಬೇಕು. ಮೊಗ್ಗುಗಳು ಅರಳಲಿ ಸುಮಗಳಾಗಿ ಗಿಡದಲ್ಲೇ ಶೋಭಿಸಲಿ. ರಾಗಭಾವ ಮತ್ತು ತಾಳಗಳಂತೆ ಮನಸ್ಸುಗಳು ಬೆರೆತಿರಲಿ. ಹಕ್ಕಿ ಹಾರಲು ಪಥವೇತಕೆ ರೆಕ್ಕೆ ಬಲವಿರಬೇಕು, ಬೇಕು ಬಯಕೆಗೆ ಮಿತಿಯೊಂದು ನೆಮ್ಮದಿಯ ಬಯಕೆ, ನೆಮ್ಮದಿಯ ಬದುಕು. ಹಕ್ಕಿ ಹಾರಲು ಪಥವೇತಕೆ ರೆಕ್ಕೆ ಬಲವಿರಬೇಕು.